ಎಲ್ಲರಿಗೂ ನಮಸ್ಕಾರ. ನಾನು ರಾಯಚೂರು ಜಿಲ್ಲಾ ಸಿಂಧನೂರು ತಾಲೂಕಿನಿಂದ ಬಂದೀನಿ. ನನ್ನ ಹೆಸರು ಜಮುನಾ ಅಂತ, ಸಮಾಜ ಸೇವಕಿ. ಹಾಗೂ ನಿಮ್ಮ ಹಾಗೆ ನಾನು ಬದುಕಬೇಕಂತ ಆಸೆ ಕಟ್ಕೊಂಡಿದ್ದೆ. ಹಾಗೂ ಒಳ್ಳೆ ಪ್ರಜೆ ಆಗಬೇಕು, ತಂದೆ ತಾಯಿಗೆ ಮಗಳಾಗಬೇಕಂತ ಅಂದ್ಕೊಂಡಿದ್ದೆ. ಆದರೂ ನನ್ನ ಬೆಳೀತಾ ಬೆಳೀತಾ ದೇಹದಲ್ಲಿ, ಅಂಗಾಂಗದಲ್ಲಿ ನನಗೆ ಬದಲಾವಣೆ ಆಗ್ತಾ ಬಂತು. ಹಾಗೆ ಏನು ಮಾಡೋದಾಗುತ್ತೆ, ಯಾಕೆ ಸೀರೆ ಉಟ್ಕೋಬೇಕು, ಬಳೆ ತೊಟ್ಕೋಬೇಕು ಅಂತ ಭಾವನೆಗಳಲ್ಲಿ ಅನಿಸ್ತಾ ಶುರುವಾಯಿತು. ಯಾಕಂದರೆ ಇಲ್ಲಿ ಎಲ್ಲ ಗಣ್ಯ ವ್ಯಕ್ತಿಗಳು ಇದ್ದೀರ, ನನ್ನ ಪರಿಚಯ ನಿಮ್ಗೆ ಆಗಲೇಬೇಕಲ್ವಾ? ಖಂಡಿತವಾಗಿ ಮಲ್ಲಿಕಾರ್ಜುನ ಅವರು ಕೂಡ ನನಗೆ ಅವ್ರ ಹೆಸರು ಅಷ್ಟಾಗಿ ಗೊತ್ತಿಲ್ಲ. ಸಮಾಜದಲ್ಲಿ ಮಂಗಳಮುಖಿಯರು ಈಗ ಪತ್ರಕರ್ತರದ್ದು ಒಂದು ಧ್ವನಿ, ಹಾಗಾಗಿ ನಮ್ಮದು ಮಂಗಳಮುಖಿಯರು ಹೇಗೆ ಸಮಾಜದಲ್ಲಿ ಬದುಕುತ್ತಿದ್ದಾರೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಾಗ್ಬೇಕಲ್ವಾ? ತಾಯಿ ತಂದೆ ಬಂಧು ಬಳಗನ ಬಿಟ್ಟು ನಾವು, ಓಕೆ, ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಆಮೇಲೆ ಭಾವನೆಗಳು ಚೇಂಜ್ ಯಾಕೆ ಅಂತ ಬಂತು. ಆಗ ಏನು ಮಾಡಬೇಕು, ಮನೆಯವರು ನೋಗ್ತಾ, ಊರಿನ ಜನರು ನೋಗ್ತಾ, ಯಾಕೆ ಹೀಗಾಗುತ್ತೆ ನನಗೆ, ಯಾಕಿಲ್ಲ ಅಂತ ನನ್ನ ಭಾವನೆಗಳಿಗೆ ಇದು ಮಾಡ್ತಾ ನಮ್ಮ ಮನೆಗಿರ್ಬೇಕು, ಬಳೆ ಹೋಗ್ಬೇಕು, ಮನೆ ಕೆಲಸ ಎಲ್ಲ ಮಾಡ್ಬೇಕು ಅಂದ್ಕೊಂಡಿದ್ದೆ. ಆದರೆ ನಮ್ಮ ಊರಲ್ಲಿ, ಚಿಕ್ಕ ಊರಲ್ಲಿ ಏನಂತ ಕರೀತಾರೆ ನಮ್ಮಂಥವ್ರಿಗೆ ಅಂದರೆ ಜೋಗಮ್ಮ ಅಂತ ಕರೀತಾರೆ. ಸೊ ಎಲ್ಲರಿಗೂ ಗೊತ್ತು ಜೋಗಮ್ಮ ಅಂದರೆ ಯಾರಂತ. ಆಗ ಅವ್ರನ್ನ ಒಂದು ದಿನ ನೋಡಿದೆ ನಾನು. ನೋಡಿದ ಮೇಲೆ ನಾನು ಕೂಡ ಇವ್ರಂಗೆ, ನಾನು ಕೂಡ ಜೋಗಮ್ಮ ಅಲ್ವಾ, ಹಾಗಾಗಿ ಇವ್ರ ಹತ್ರ ನಾನು ಸೇರ್ಕೋಬೇಕು ಅಂತ ಆಸೆ ಆಯಿತು ನನಗೆ. ಹಾಗೆ ಆ ಬಂಧು ಬಳಗ ಬಿಟ್ಟೆ, ಮನೆ ಬಿಟ್ಟೆ, ಊರಿನವ್ರನ್ನೂ ಬಿಟ್ಟೆ, ಹಾಗೂ ಅವ್ರನ್ನ ಹುಡುಕುತ್ತಾ ಹೋದೆ. ಬಹಳ ಕಷ್ಟಪಟ್ಟು ಅವರಲ್ಲಿ ನಾನು ಸೇರಿದೆ. ದಿನ ಕಳೆದಂಗೆಲ್ಲ ಜಮುನಾ ಆದೆ. ನನ್ನಂಥ ನೊಂದು ಬಂದವರಿಗೆ ನಾನು ಒಂದು ಆಶ್ರಯ ಮಾಡಿಕೊಂಡು ಒಂದು ನನ್ನದಾಗಿ ಒಂದು ಕುಟುಂಬ ಮಾಡಿಕೊಂಡೆ. ಹೇರಿ ಇಳಿತಾ ಎಲ್ಲ ನೋಡಿದೆ. ಆಗ ಬೆಳೀತಾ ಬೆಳೀತಾ ಸಮಾಜಕ್ಕೆ ಏನಾದರೂ ಒಂದು ಮಾಡ್ಬೇಕಂತ ಹೇಳಿ ರಾಜ್ಯದಲ್ಲಿ ಮೊದಲು ಬಾರಿ ಮಂಗಳಮುಖಿ ಮದುವೆ ಮಾಡ್ತಾ ಇರೋದು, ಸಮಾಜಕ್ಕೆ ಮದುವೆಯನ್ನು ಮಾಡಿಕೊಡ್ತಾ ಇದ್ದೀನಿ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಆಗ ನಾನಾ ಥರ ಸೇವೆ ಮಾಡ್ಕೊತ ಬಂದಿದ್ದೀನಿ. ಯಾರು ಮಂಗಳಮುಖಿಯನ್ನು ಕೇವಲವಾಗಿ ನೋಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಭಿಕ್ಷೆ ಕೇಳಿದ್ರೆ ತಪ್ಪು ಅಂತೀರಾ, ಕೆಲಸ ಮಾಡಕ್ ಹೋದ್ರೆ ಕೆಲಸ ಯಾರೂ ಕೊಡಲ್ಲ. ಕೆಲಸ ಮಾಡಿದ್ರೆ ನಾನು ಸುಮಾರಾಗಿ ಒಂದು ಹೋಟ್ಲ ಮಾಡಿದ್ದೆ, ಚಹಾ ಹೋಟ್ಲ ಅಂತ. ಅಲ್ಲಿ ಯಾರು ಬರ್ತಲ್ಲ, ಏ ಚಕ್ಕ ಒಂಬತ್ತು ಹಾಗೆ ಹೀಗೆ ಸುಮಾರು ಜನ ನನ್ನ ನೋವು ಉಂಟು ಮಾಡಿದ್ರು. ಪೊಲೀಸರಿಂದ ದಬ್ಬಾಳಿಕೆ, ಜನರಿಂದ ಹಿಂಸೆ, ಹೀಗೆ ಒಳಗಾಗ್ತಾ ಮಂಗಳಮುಖಿಯರ ಜೀವನ ಹೇಗಾಗಿದೆ ಅಂದರೆ ಈ ಪತ್ರಕರ್ತರದ್ದು ಆಗಿದೆಲ್ಲ ಆ ಥರ ನಮ್ಮದು ಆಗಿದೆ. ದಯವಿಟ್ಟು ನೀವು ಹೆಲ್ಪ್ ಮಾಡ್ಲಿಕ್ಕೂ ಪರವಾಗಿಲ್ಲ, ದಾರಿ ತೋರಿದ್ರು ಪರವಾಗಿಲ್ಲ, ಅವ್ರಿಗೆ ನೋಂದಿಸ್ಬೇಡ್ರಿ. ಅವರು ಕೂಡ ಮನುಷ್ಯರಂತ ಕೇಳ್ಕೊಳ್ತೀನಿ. ನಾವೇನು ಹುಟ್ಟುವ ಉದ್ದುವ ಮೂರ್ತಿಗಳೇನು ಅಲ್ಲ. ನಾವು ನೀವು ತಾಯಿ ತಂದೆ ಹೊಟ್ಟೆಯಲ್ಲಿ ಹೆಂಗೆ ಹುಟ್ಟಿದಿರೋ ನಾವು ಸತ ಹಾಗೆ ಹುಟ್ಟಿದ್ದೀವಿ.
ಹಾಗೂ ಒಂದು ವಿಚಾರ ಏನಂದ್ರೆ, ನಮ್ಮ ತಾತ ಮುತ್ತಾತರ ಕಾಲದಲ್ಲಿ ಸಾವು ಅಂದ್ರೆ ಎಲ್ಲೋ ಒಂದಂತ ತಿಳ್ಕೊಂತ ಇದ್ದೀವಿ, ಈಗ ಆಗಿಲ್ಲ. ಈ ಸಾವು ಅಂದ್ರೂ ತುಂಬ ಭಯ ಆಗುತ್ತದೆ. ದಿನನಿತ್ಯ ಹಿಂಸೆ, ದಿನನಿತ್ಯ ಈ ಓಡಾಟ, ಚುಚ್ಚು ಮಾತುಗಳು. 6 ವರ್ಷದ ಮಗುವಿನಿಂದ 60 ವರ್ಷದ ಮುದುಕರನ್ನೂ ಬಿಡ್ತಾ ಇಲ್ಲ ಈ ಸಮಾಜ. ಇನ್ನು ನಮ್ಮಂತ ಮಂಗಳಮುಖಿಯನ್ನು ಬಿಡುತ್ತಾ? ದಯವಿಟ್ಟು ನಿಮ್ಮನ್ನೆಲ್ಲರನ್ನ ಅಣ್ಣ ತಮ್ಮ ಬಂಧು ಬಳಗ ಎಲ್ಲರನ್ನ ಕೇಳ್ಕೊಳ್ಳೋದು ಒಂದೇ, ಮಂಗಳಮುಖಿಯರಿಗೆ ನೋಯಿಸಬೇಡಿ. ನಿಮ್ಮ ಕೈಲಾದರೆ ಕೊಡು, ಇಲ್ಲಾಂದ್ರೆ ಇಲ್ಲ. ದಯವಿಟ್ಟು ಮಲ್ಲಿಕಾರ್ಜುನ ಖರ್ಗೆ ಅವರು ನನ್ನ ಕರೆದು ಈ ವೇದಿಕೆಗೆ ಆಹ್ವಾನಿಸಿ, ಹಾಗೂ ಇಲ್ಲೆಲ್ಲ ಕುಂತಂತ ನನ್ನ ತಂದೆ ತಾಯಿ ಬಂಧು ಬಳಗ ಎಲ್ಲರಿಗೂ ಪಾದಕ್ಕೆ ನನ್ನ ಹಣೆ ಹಚ್ಚಿ ನಮಸ್ಕರಿಸುತ್ತಾ ನನ್ನ ಎಲ್ಲ ಮಾತನ್ನು ಮುಗಿಸ್ತಾ ಇದ್ದೀನಿ. ನನ್ನ ಕಡೆಯಿಂದ ಏನಾದರೂ ನಿಮ್ಗೆ ಬೇಜಾರಾದರೆ ನಿಮ್ಮ ಮಕ್ಕಳ ಹತ್ರ ತಿಳ್ಕೊಂಡು ಹೊಟ್ಟೆಗೆ ಹಾಕೊಳ್ಳಿ. ಸರ್ವರಿಗೂ ಶುಭವಾಗಲಿ. ಆ ಜಗನ್ಮಾತೆ ಎಲ್ಲಮ್ಮ ತಾಯಿ ನಿಮಗೆ ಆಯಸ್ಸು, ಆರೋಗ್ಯ, ಸುಖ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಕೇಳಿಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದ.